ಗುಬ್ಬಿ ಇದನ್ನ ಕ್ಯಾಪ್ ಬಿಡ ತುಟಿ ತೆಗಿ. Welcome back to Kavita Sunil YouTube channel. ಇವತ್ತ ನಾವು ಊರಿಗೆ ಹೊಂಟಿದ್ದ ಲಾಗ್ ಹಾಕ್ತೀನಿ. ಇವತ್ತೇನಪ್ಪ ಅಂತಂದ್ರೆ ಲಾಗ್ ನಮ್ಮ ಅಣ್ಣನ ಮಗನ ನೋಡಾಕ ಹೊಂಟೀವಿ. ಸೊ ಅದ್ರ ಸಂಬಂಧ ಭಾಳ ದಿನ ನಾವು ಆಗಿತ್ತು ಇಲ್ಲ ಅಂತಂದ್ರು ಈಗ ಅವಂಗ ಏಳು ತಿಂಗಳನ ಆಗೈತಿ. ಹಾಗಾಗಿ ಇವತ್ತು ಹೊಂಟೀವಿ ನಾವು. ಮೊನ್ನೆ ಅಂತೂ ಅವಾಗ ಒಂದು ಹುಟ್ಟಿದ ಕೂಡಲೇ ನೋಡಿ ಬಂದಿದ್ದೀವಿ ಆಲ್ರೆಡಿ. ಇವ ಇವಾಗ ಹೊಂಟೀವಿ ನಾವು ನಮ್ಮ ಮನ್ಯಾಗ. ಕುಶಾರ್ ಪಪ್ಪ, ನಾನು ಮತ್ತು ಮಮ್ಮಿ, ತಮ್ಮ ಹೊಂಟೀವಿ. ಮತ್ತು ಇಲ್ಲಿಂದ ಒಂದು ಎರಡೂವರೆ ತಾಸು ಜರ್ನಿ ಐತದು ಹುಲ್ಕೋಟಿಗೆ. ಹಾಗಾಗಿ ಹೊಂಟಿವಿ. ಮತ್ತು ಆಮೇಲೆ ನಮ್ಮ ಖುಷಿ ಮಕ್ಕೊಂದಾಳ. ಸೊ ಅದ್ರ ಸಂಬಂಧ ಆಕಿನ ಎಬ್ಸಾಕಂತ ಬಂದೀನಿ. ಯಪ್ಪ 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 ಏಮೋ ಅಮ್ಮುವ ಅಜ್ಜಿ ಊರಿಗೆ ಬರಲ್ಲ? ಬಾ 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 ಖುಷ್ ಅಜ್ಜಿ ಊರ್. ಓಯಪ್ಪ, ಗುಡ್ ಮಾರ್ನಿಂಗ್ ಅಮ್ಮು. ಹಾ ಬಾ ಖುಷಿ, ಚಪ್ಪಲಕ್ಕೋ ಹೋಗ್. ಅದ ಅಲ್ಲ ಸುಮ್ಮನಿರ್ತೈತೆ ನಡಿ.
ಯಾರು? ಏನ್ ಅವನ ಹೆಸರೇನು? ಹಾ, ಅಲ್ಲ, ಅವನ ಹೆಸರೇನ? ಮಮ್ಮ.
ಹ್ಮ್ ಎಲ್ಲಾ ತಿಳ್ದ ಬಿಟ್ಟತ್ ನೋಡ ಆಕಿಗೂ.
ಅವೇ ಇಂಚ್. ಹ್ಮ್ ಹ್ಮ್ ಏನ್ ತಿನ್ನಾತಿ ಚಿಕ್ಕಿ? ಏನ ಏನ್ ಬತ್ತಮ್ಮ? ಟ್ರೈನ್ ಟ್ರೈನ್
ಇಲ್ಲೇ ಬತ್ ಖುಷಿ ಬಾಜುನ.
ಮ್ಯಾಗ ಏನು ಮುಚ್ಚಾರ ಜರ ಮುಚ್ಚಿದಂಗ.
ಅದಕ್ಕೆ ಸ್ಪೀಡ್ ಹೊಂಟತ್ ನಮ್ ಗಾಡಿ. ಪ್ಯಾಕ್ ಇರ್ತದಲ್ಲ.
ಪ್ಯಾಕಿಂಗ್ ಇಲ್ಲ.
ಸ್ಲೋ ಬರಾಕತ್ತದ, ಏನ್ ಬೇಕು ಸ್ಟಾಪ್ ಐತದ. ಇದು ಇದು ಪ್ಯಾಸೆಂಜರ್ ಇದೆಲ್ಲ ಗೂಡ್ಸ್.
ನೋಪ ಈ ಕಾಡ್ಲಿ ಎಷ್ಟು ಬೆಳಿ ಅದಾವ ನೋಡಿ.
ಅಮ್ಮು ಏನ್ ಬರತೈತಿ? ಟ್ರೈನ್. ಒಮ್ಮೆ ಟ್ರೈನಿಗೆ ಹೋಗೋಣ.
ಹ್ಮ್ ಹೋಗ್ಲಿ.
ಇಲ್ಲ ಅಲ್ಲ, ಎಲ್ಲ ಬೇರೆ ಕಡೆ ಎಲ್ಲ ಆಕಿ ಟ್ರೈನಿಗೆ
ಅಯ್ಯ, ಬಾಗಲಕೋಟೆಗೆ ಹತ್ತಿದ್ರ ಗದಗ ಹೋಗಿ ಇಳಿದ್ರು.
ಇಲ್ಲಿಂದ ಹೇಳಿದ್ವಿ.
ಮಾಡ್ಯಾರಲ್ಲ.
ಹಾ, ಇನ್ನ ಸ್ಟಾರ್ಟ್ ಇಲ್ಲ ಅಂತ ಹೇಳ.
ಇದು ಇದ್ರ
ಇನ್ನ
ಏನೋ ಮಾಲ್ ತುಂಬಿರ್ತಾರ.
ಇಂಡಿಯನ್ ರೈಲ್ವೆ.
ಅಡ್ಡಾಡತ್ತದು.
ಖುಷಿ ನೋಡಲ್ಲ ಏನದ?
ಹೆಂಗ ಎಷ್ಟ್ ತುಂಬ್ಯಾರ, ಎಷ್ಟ್ ರೀತಿ ಮಾಡ್ಯಾರ ನೋಡವ್ನ.
ಮಾಲಿನ ಡಬಲ್ ಇಂಜನ್ ಬೇಕು. ಎಷ್ಟಕ್ಕೆ
ಎಷ್ಟ್ ನೀರ್ ಎಷ್ಟಾಗ್ತದಪ್ಪ?
ಜಳ.
ಬಿಸಿಲು ಐತಿ ಸಿಕ್ಕಾಪಟ್ಟೆ.
ಎರಡು ಇಡ್ಲಿ ತಿಂದ.
ಸೋನು ತಮ್ಮನ್ ಆಯಿ ಮುದ್ದು. ಹ್ಮ್ ಆಟಾಡ್ಸ್ ನೋಡಲ್ಲ ಅವ ಹೆಂಗ ಸುಮಾರು ಖುಷಿ ಈಗ.
ಅಕ್ಕ ಕರಿಪ, ಅತ್ತೆ ಅತ್ತೆ ಅಂತ ಕರಿ. ಅತ್ತೆ ಕರಿವ.
ಗುಂಡು ಗುಂಡು ಆ? ಗುಂಡು
ಹಾ.
ಕಾಂತಿ ಒಂದಿಟ ಪ್ಲೀಸ್.
ಏ ಕಾಲ್ ಬಿಡಪ್ಪ. ಎದ್ದು ಬಾ.
ಏನ್
ನೋಡ.
ಹ್ಮ್ ಚಂದ ಐತಪ್ಪ ಉಂಗ್ರದ. ಮಮ್ಮಿ, ನಂದ ಎಲ್ಲಿಟ್ಟಿ? ನಂದ ಅಯ್ಯೋ ಬರ್ತಿ ಅದೊಂದು ತಗೊಂಬರ್ತೀನಿ ತಡಿ. ಏ ಬರಾತಿ ತಡಿಯೋ.
ಸಾಕ್. ಓ.
ಇಲ್ಲ ಒಂದಿಟ ಫಿಟ್.
ಸಣ್ಣ ಉಂಗ್ರಿ ಹಾಕ ಕಡೆ ಪೂರ ಸಣ್ಣ ಬಳಿ ಹಾ.
ಉಂಗ್ರ ಹೇಳ್ತಂದ್ರಿ
ಇಲ್ಲ, ನಮ್ಮದು ಬಂದತ್ತ.
ಈಗ ದೊಡ್ಡ ಮಾಡ್ತಾ ಬಿಡು.
ಸಾಕಷ್ಟ ನಮ್ಗೆ.
ಹಾ, ಹಚ್ಚುವಂಕಾಯಿ ಹಚ್ಚುವಂಕಾಯಿ.
ಅವ್ನ ಅಣ್ಣ ಅಂತೇಳಿ ಬರ್ತಾನ ಆತನ.
ಏ ಗುಂಡು.
ಬಡ ಬಡ ಹಂಗೆ ಹಾಕೋ ಜಾಕ ಮಾಡತ್ತಾಳ ಅವರು.
ಹ್ಮ್ ತೆಗಿಲ್ಲ ನನ್.
ಇಲ್ಲ ಇಲ್ಲ, ಇದು
ಹ್ಮ್.
ತಕೊಂಡ್ಬಿಡ ಕವಿತಾ ಅಂದ.
<laughs>
ಅತ್ತೆ ಅತ್ತೆ ಅನ್ಪ, ಅತ್ತೆ ಅತ್ತೆ ಅಂತಾನೆ.
ಅಲ್ಲೇ ಉಂಗ್ರ ಹಾಕುದ್ ನನ್ನ ಕಡೆ ಬರ್ತೀನಿ ಬರ್ತೀನಿ ಅಂತ.
ಬರ್ಪುಟ್ಟ ಆಮೇಲೆ ನೋಡುತ್ತೆ ಅವನ. ಇಲ್ಲಿ ನಮ್ಮ ಓಣ್ಯಾಗ ಎಲ್ಲಿ ಸಾಲ ಅಲ್ಲ ಕೆಂಪು ಕೊಡದ್ದು ಮೂರಾಳದವು ನಾಲ್ಕೈದು ದಿವಸ ಆತು ಬಂದು.
ಏ ನೋಡಿ ಬರೋ.
ಇದು ಎಫ್ ಎಂ ಅಂತ ನೋಡ್ರಿ.
ಸರಿ ಕೈ ಬಿಡೋಣ.
ಹ್ಮ್ ತೆಗಿಲ್ಲ ನನ್.
ಇಲ್ಲ ಇಲ್ಲ, ಇದು
ಹ್ಮ್.
ತಕೊಂಡ್ಬಿಡ ಕವಿತಾ ಅಂದ.
<laughs>
ಅತ್ತೆ ಅತ್ತೆ ಅನ್ಪ, ಅತ್ತೆ ಅತ್ತೆ ಅಂತಾನೆ.
ಅಲ್ಲೇ ಉಂಗ್ರ ಹಾಕುದ್ ನನ್ನ ಕಡೆ ಬರ್ತೀನಿ ಬರ್ತೀನಿ ಅಂತ.
ಬರ್ಪುಟ್ಟ ಆಮೇಲೆ ನೋಡುತ್ತೆ ಅವನ.
ಹಂಗೆ ನಮ್ಮ ಸಿಸ್ಟರ್ದ ಫೋಟೋಸ್ನು ಬಂದಿದ್ದು, ಹಂಗಾಗಿ ನೋಡಬೇಕಿತ್ತು. ನೀವು ಎಷ್ಟು ಲೈಟ್ ವೇಟ್ ಇದಾವಲ್ಲ.
ಹಾ.
ಗುಂಡು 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 ಗುಂಡು. ಪಪ್ಪು ಬಾ, ಪಪ್ಪು ಬಾ.
ಎರಡದಾವ, ಇನ್ನೊಂದ್ ಐತ್ ನೋಡಿ ಇಲ್ಲಿ. ನೋಡ್ತೀರ ಬೇ. ಇದು ಇಲ್ಲ ಐತ್ಲ.
ಅಮ್ಮ
ಓ.
ಲಗ್ನ ಒಂದ ಚಂದ ಮಾಡ್ಲಿಲ್ಲ ನೋಡೋರು.
ಯಾಕ್ರಿ?
ಅಲ್ಲಿ ಗತ್ರಿ ಕುಂಡ್ರಾಕ ನಿಂದ್ರಾಕ
ಇಲ್ಲ, ಕಸ್ತೂರಿ ಬಂದಿದ್ಲ.
ನಿಂದ್ರಾಕ ಕುಂಡ್ರಾಕ ಜಾಗ ಇಲ್ದಂಗ ಮಾಡಿದ್ರು ಮಂದಿಗೆ.
ಎರಡು ಮಗಳ ಮಗಳ ನೋಡ್ರಿ ಇಲ್ಲಿ.
ಹಾಕ್ಯಾನ.
ಹ್ಮ್.
ಇದು ರಾತ್ರಿ ಫಂಕ್ಷನ್ ಹಾಕ್ಯಾನ.
ಲಗ್ನದಾಗಿಂದ ಶೋಭಾಕಂದ ನಂದು
ಫೋಟೋ ಹಾಕ್ಯಾನ.
ಖುಷಿ ಅಲ್ವೇ, ಇದು ರಾತ್ರಿ ಫಂಕ್ಷನ್ ಹಾಕ್ಯಾರ.
ಹ್ಮ್.
ಹ್ಮ್.
ಖುಷಿದು ಒಂದ ದೊಡ್ಡದ್ ಹಾಕ್ಯಾನ.
ಹ್ಮ್ ಹ್ಮ್ ಹೌದಾ? ಎಲ್ಲ ನನ್
ಎರಡು. ಇದು ಒಂದೇದ್ರಿ ಇದು.
ಡ್ರೆಸ್ ಚಲೋ ಆಗ್ಯಾವ ನೋಡು.
ನಿನ್ನೆ ರಾಜು ರುಕ್ಕ ಒಬ್ಬಾಕಿ ರೇಣು ಫೋನ್ ಮಾಡ್ಯಾಳ.
ಬೇ ಡ್ಯಾನ್ಸ್ ಮಾಡು.
ಹಳೆ ಫೋಟೋ ಹಾಕ್ಯಾನ ಅದು.
ಅಲ್ಲ, ನಿನ್ನೆ ರೇಣು ಒಬ್ಬಾಕಿ.
ಮಸ್ತ್ ನೋಡ್ರಿ.
ಇದು ಲೈಟಿಂದ ಇದು ಹತ್ತಾಕತೈತಿ. ಈಚೆ ಕಡೆ ಹಿಡ್ಕೊ. ನಿನ್ ಫೋಟೋ ಐತ್ ಖುಷಿ. ವಾವ್, ಚಂದಾಗೈತೆ. ತುಟಿ ಒಂದ್ ಇಟ್ಕೊಂಡ ನೋಡಲ್ಲಿ. ಚಲೋ ಬಂದ.
ದೀಪಾವಳಿ.
ನಮ್ಮಪ್ಪ, ನನ್ನಪ್ಪ, ನನ್ನಪ್ಪ, ನನ್ನಪ್ಪ.
ನೀವು ಬಸ್ ಖರೀದಿ ಮಾಡ್ಬಿಟ್ಟು ಹೊಸ ಬಸ್, ಸ್ಕೂಲ್ ಬಸ್ ಅದ್ರ ಹೋಗ್ಬಿಡತ್ತೆ ಒಬ್ಬಾಕಿನಿ.
ನೀನ ಒಬ್ಬಕ್ಕೆ ಇಲ್ಲ ಮಗಳ, ಇನ್ನೊಂದು ಆ, ಬರ್ತತೆ.
ಏನು ಬಂದ್ರು ನೋಡೋದ ಮೊದ್ಲು ಇದಲ್ಲ. ಬಡ ಬಡ ಮಾತಾಡು, ಲಘು ಲಘು.
ಮಾತಾಡ. ಸ್ಕೂಲ್ ಹೋಗ್ತಿ?
ಜಲ್ದಿ ಜಲ್ದಿ.
ನನ್ನಪ್ಪ, ನನ್ನಪ್ಪ, ನನ್ನಪ್ಪ. ನೀ ಎಲ್ಲಿ ಹೊಂಟಿ ಈಗ ಖುಷಿ?
ಗದಗ್.
ಏನ್ ತಗೊಂಬರ್ತೀನಿ ನೀನ? ಜರ್ಕಿನ್.
ಜರ್ಕಿನ್.
ಖುಷಿಗೆ ಜರ್ಕಿನ್. ಜುಡಿಯೋ, ಜುಡಿಯೋ.
ಜಿಡಿಯೋ.
ಜುಡಿಯೋ.
ಇಲ್ಲ, ಮತ್ತೆ ಇವ್ರು ಬಂದಾರ.
ಏ ಕಂಜೂಸ್ ಇಲ್ಲ.
ಏನ್ ತಂದ್ರು ನನ್ನಪ್ಪ?
ಆ, ಇಲ್ಲ, ಮಾಮ ಮಾಮ ಅಂತೀವಿ ನಾವು. ಏನ್ ಕೊಟ್ರು ಮಾಮ ಅಂತೀವಿ.
ತಂದು ಕೊಟ್ರು ನನ್ನಪ್ಪ ಮಾಮ ಕೊಡ್ತಾನಂತೆ.
ಏ ಕಂಜೂಸನ್, ಕಂಜೂಸ್ ಮಾಮ. ನನ್ ಮಾಮ ಅನ್ನ ಮನಿ ಅವ್ನ್ ಖುಷಿ ಆಗ್ಬಿಡ್ತದೆ.
ನನ್ನ ಮಾಮ. ನನ್ನಮ್ಮ.
ನನ್ನಪ್ಪ. ನನ್ ನನ್ನ ಹೆಸರು ಹೇಳ್ತಾಳ ನಂಗೆ ಅಮ್ಮ ಅಂತ. ಏನಿಲ್ಲ, ಅಪ್ಪ ಅಪ್ಪ. ಆ ಲಾಕ್ ನೋಡಲ್ಲಕ್ಕೆ ಇರಿ, ಲಾಕ್ ಕೈ ಹಿಡ್ದ.
ಲಾಕ್. ಅಜ್ಜಮ್ಮಮ್ಮ.
ಅಜ್ಜುಮಮ್ಮ ಹೇಳ, ಜರ್ಕಿನ್ ಕೊಡಸತ್ತ ಚುಮ್ಮಿ. ಹಾ, ಏನ್ ಬೇಕು? ಮತ್ತೇನ್ ಬೇಕು? ಮತ್ತೇನ್ ಬೇಕು?
ಟೈರ್ ಬಂದಾವ ನೀವು.
ಪುಟ್ಟಿ ಪುಟ್ಟಿ ಕುಷ್ಮಾ, ನಿನ್ನ ಹೆಸರೇನಮ್ಮ? ಕುಶ್. ಎಲ್ಲುಂಟಿ?
ಮತ್ತೆ ಇದನ್ನ ಹಾಕಿರಲ್ಲ ಅದಕ್ಕೆ ಮ್ಯಾಗ್ವಿಲ್.
ಜರ್ಕಿನ್ ಏನೈತಿ ಇದು ಹೊಟ್ಯಾಗ? ಪಾಪು ಐತಿ.
ಚೇಂಜ್ ಏನದ? ಬಾಯ್
ಈಸಿ ಬ ಈಸಿ ಬೈ Easy by.
ಇಬ್ಬೈ ಇಬ್ಬೈ. ಈಗ ಇಲ್ಲಿಲ್ಲ
ಆ
ಹೀಗೆ ಬೇಡ.
ನೋಡ್ ಎಲ್ಲೈತಿ?
ಇಲ್ಲಿ
ಇಲ್ಲಿ ಇಲ್ಲಿ ಕಮ್ ಗುಬ್ಬಿ. ಇಲ್ಲಿ ಇದನ್ ಕ್ಯಾಪ್ ಬಿಡ, ತುಟಿ ತೆಗಿ ಅದನ್ನ. ಹಾ, ಇಷ್ಟ ಸಾಕ.
ಇಲ್ಲ ಏನ್ ದ್ವಾರ ತೋತ್ನಿ ಅಂತ ಬೇಡ ಇಷ್ಟ ಇಲ್ಲ.
ಮೂರಿಂದ ನಾಲ್ಕು ಐತಿ ಇದು ವರ್ಷ.
ಅವ್ನು ತೋರ್ಸ್ಬೇಕು ರಾಜಾಗ.
ಹಾ, ಮಸ್ತ್ ಐತಿ, ಸೂಪರ್. ಹೊರಗೆ ಹಾಕೊಂಡ್ ಹೋಗಾಕ ಫುಲ್ ಎಲ್ಲಾರ ಹೋದ್ರ
ವಾವ್, ಎಷ್ಟದಕ್ಕ
ಅದಕ್ಕೂ
ಇದು?
ಹಾಯ್ ಮಾಡ್, ಹಾಯ್ ಹಾಯ್ ಹಾಯ್.
ಹಾಯ್ ಮಾಡ ನಿಮ್ಮ ಮಮ್ಮಿ. ಅವ್ವ.
ಏ ಕುರ್ಚಿ ತೆಗೆದಿಡ್ತಾನ.
ಯವ್ವ, ಹೇಳು ಬಿಟ್ರೆ.
ಬರ್ತಡೇ.
ಹ್ಯಾಪಿ ಬರ್ತಡೇ ಮಾಡಪ್ಪು. Happy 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 hello hello ಖುಷಿ.
ಓಹೋ, ಅಲ್ಲ
ಹಲೋ ತಗೊಂಬರ್ರಿ, ಕತ್ತರಿಸ್ತೀನಿ ಕೇಕ್ ಸುಡ.
ಸದಾಕ್ ಯಾ ತಾಳಿ, ಆ ತಾಳಿ ತೆಗಿ ಒಳಗಿಂದ.
ಹೋಳಿಗೆ ಈಕಿ ದೊಡ್ಡ ಮಗಳ್ರಿ, ಸಣ್ಣ ಮಗಳ್ರಿ, ಸೊಸಿ ರೀ,
ಅವನ್ ಮಾಡ್ಲೆ ಅವ್ನ್ ಕೊಟ್ಟಿ.
ಮಗ ರೀ.
ಹಾಯ್ ಹಾಯ್
ಯಾಕ?
Happy birthday.
ಏ ನೋಡ್ರಿ ಇಲ್ಲಿ ಯಾರ ಬರ್ತಡೇ ಇಂದ?
Happy birthday.
ಚಿನ್ನು ಅಕ್ಕಂದು. ಆಕಿ ಹೇಳ, ವಿಶ್ you ಹೇಳ.
ಏ ಚಿನ್ನು, ಹೇಳ ಫ್ರೆಂಡ್ಸಿಗೆ ನನ್ನ ಹ್ಯಾಪಿ ಬರ್ಡೇ ಐತತ.
ಇವತ್ತು ನಮ್ಮ ಚಿನ್ನು ಅಕ್ಕನ ಬರ್ತಡೇ.
ಖುಷಿ, ನೀನು ಈ- ಈ ಜಗ್ಬಿಡ ಜಗ್ಬಿಡ ತಮ್ಮನ.
ಖುಷಿ ಖುಷಿ ಕೆಡ್ತಿ ಅವನ.
ಇಬ್ರು ಇಲ್ಲಿ ಬರ್ರಿ, ಇಲ್ಲಿ ಬರ್ಡೇ ಗರ್ಲ್.
ಏ, ಹಿಂಗ್ ಮಾಡ್ರಿ, ಹಿಂಗ್ ಹಿಡ್ಕೊಂಡ್ ತಿರುಗ್ರಿ, ಹೋಗ್ರಿ.
ಹಾ, ಬರ್ಡೇ ಗರ್ಲ್ ಎಲ್ಲ ಆಕೆ.
ಏ ಚಿನ್ನು.
ಹಾ, ಈಗ ಬರ್ಡೇ ಗರ್ಲ್ ಬ್ಯುಸಿ ಅದಾಳ್ರಿ.
ಇವಾಗ ನಗ್ತಾನ.
ಹಾಯ್ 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 ಶೌರು.
ಬರ್ಸಿರಿ. ಅಲ್ಲಿ ನೋಡಲ್ಲಿ, ಅನ್ನೆ ಅನ್ನೆ ನೋಡಲ್ಲಿ ನಿಂತಾನ. ನೀನು ನಂಗೆ
ಬರ್ಸ್.
ನೀನು ಬರ್ಸ್.
ಬಾರ್ಸ್ರೆ, ಹಾ ಬಾರ್ಸ್. ಆ ಸೌರಭ್, ನೀ ಬಾರ್ಸ್ ಬಂಗಾರ.
ನೀನು ಬರ್ಸ್ ಬರ್ಸ್.
ಹಲೋ.
ಹಾ, ಮೂರು ಮಂದಿ ತಿರುಗ್ರಿ.
ಏ, ಹಿಂಗೆ ಹಿಂಗೆ ಹಂಗೆ ಹಿಂಗೆ ಹಿಡ್ಕೊಂಡು ತಿರುಗ್ರಿ. ಫಸ್ಟ್ ಚಿನ್ನೋಕ ಅಲ್ಲಿ ಸರಿ.
ಚಿನ್ನಕ್ಕ ಒಬ್ಬೊಬ್ರು ಒಬ್ಬೊಬ್ರು ಬಂದ್ ಬಂದ್ ಹೋಗ್ರಿ. ಹಾ.
ನೀ ತಿರುಗಿ ಈ ಕಡೆ ಬಾ ಇಲ್ಲ.
ನೀ ಅತ್ತಾಗ ಹೋಗು.
ಹಾ, ಅತ್ತಾಗ ಹೋಗು.
ನೀ ಹೋಗು.
ಹಾ.
ನೀ ಅತ್ತಾಗ ಹಿಂಗ್.
ಹಾ.
ಬಾ.
ಹಾ, ಖುಷಿ ನೀ ಬಾ.
ನೀನು ಮಾಡು.
ಆಕಿ ಚೇರ್ ಬಿಟ್ಟು ಅಳಗ್ಯಾಡಂಗಿಲ್ಲ ಇನ್ನ.
ನೀವು ಮಾಡ್ರಿ, ಇಬ್ರು ಡ್ಯಾನ್ಸ್ ಮಾಡ್ರಿ.
ಹಾ, ಮಾಡ್ರಿ.
ಆ ಚಿಟ್ಟೆ ಬಣ್ಣದ ಚಿಟ್ಟೆ.
ಹಿಂಗ್ ಮಾಡ.
ಹಾ, ಮಾಡಮ್ಮ ನೀನು.
ಹಾ, ನಾ ಮ್ಯೂಸಿಕ್ ಹಾಕ್ತೀನಲ್ಲ, ಮಾಡಿ ನೀವು. ಹೂವ ತಿರುಗೊಡ್ರಿ ಬಿದ್ದಿ. ಸಮೂ ಇತ್ತತ್ತ ಬಾ.
ಫೋಟೋ ಚಂದ ಬರ್ತಾವನ?
ಫೋಟೋ ಬರಾತಾವ ಅಣ್ಣ.
ಇರ್ಲಿ ಹೇಳ್ರಿ.
ಮಾಡ್ಕೊಂಡ್ ನೋಡ ಅತ್ತ ಅಂತ ಚಂದ ತಿರುಗಿ.
ಶೌರು ಶೌರು ಹಾಯ್.
ನಮ್ ಬೇಡ ಸುದ್ದಿ ಅಂತಾನ.
ಆ
ಬಾ ಸಪ್ಪಡಿ.
ಗಂಡು ಹುಡುಗರ್ದ ಬೇಷ ಡ್ರೆಸ್. ಚಿನ್ನು, ನೀನು ಅಲ್ಲೇ ಕುಂದ್ರ.
ಬರ್ರಿ.
ಬರ್ರಿ ಬರ್ರಿ.
ಇವತ್ತು ಯಾರ್ದು ಹ್ಯಾಪಿ ಬರ್ತಡೇ? ಚಿನ್ನೋಕನ?
ಈಕಿದ ಈಗ ಚಿನ್ನೊಂದಾತ, ನೆಕ್ಸ್ಟ್ ಇನ್ನು ಆಕೆ ಹೇಳು ಕಾರ್ಯಕ್ರಮ.
ಬಾ, ನೀನು ಇಲ್ಲಿ ಬಾ ಶೌರು ಬಾ. ಬಿಡು ಇವ, ಅವ್ನ್ ಬಿಡು ಇವ.
ಏ ಬಾ ಬಾ ಬಾ.
ವಲ್ಲೆ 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 ಬೇಡ.
ಯಾರು ತಗೊಂಬಂದ್ರ?
ನೀವು ತೊಗೊಂಬಂದಿತ್ಲ.
ಅಲ್ಲಿ ನೀ ತೊಗೊಂಬಂದೇನ? Thanks. ನಾ ಎಲ್ಲಿ ಖುಷಿ ಆರಾಮ್ ತೊಗೊಂಬಂದ.
ಅಪ್ಪನ ಹತ್ರ ಹೋಗಿ.
ಹಾಯ್ ಮಾಮ.
ಖುಷಿ ಖುಷಿ ಒಂದ್ ಪಪ್ಪಿ ಕೊಡಲ್ಲ.
ಹಾಯ್ ಮಾಮ. ಎಷ್ಟು ಚೆನ್ನಾಗಿರೋ ಖುಷಿ.
ಹೇಳು ಹೇಳು, ಹೆಂಗ್ ಒಂದ್ಸಲ ಹೇಳು.
ಹಂಗೆ ಎಲ್ಲ ಸಿಗುತ್ತೆ. ಬಟ್ಟೆ ಗರ್ಲ ಕೇಕ್ ತರ ಹಾಕ್ತಾಳ ಬಿಡು.
ಏ, ಸೆಕೆ ಮಾಡ್ತಾಳೆ. ತೆಗಿತಂಗಪ್ಪ.
ಏಕ ಚಿನ್ನು, ನೀ ಸುಮ್ಮನೆ ನಿಂದಿರ್ಬೇಕಾ?
ನಿಂದಿರ್ಬೇಕು.
ಬರ್ತಡೇದಾಗೆ. ಹೂವಾ ಸವಿತಾ ಕೇರ್ಲಿಕ್ಕೆ ಮಾಡ್ತಾಳ.
ಆಚೆ ಕಡೆ ಹೋಗು.
ಹಾ, ಏನ?
ಅಮ್ಮ ಅಮ್ಮ ಇದನ್ನ ತಗೋ.
ನಿಂತ್ ಮಾಡು, ಕುಂದ್ರಬೇಡ. ಇದು ಕರಗಾಕತ್ತೈತಿ, ಒಂದ್ ಫ್ರಿಜ್ನಾಗ ಇಟ್ಕೊಂಡ್ಬರ್ತೀನಿ.
ಚಿನ್ನು ಚಿನ್ನು. ಐ ನೋಡು ನಮ್ಮ
ಬಿದ್ರೆ ಬಿಡಲ್ಲ, ಕಥ ಇರ್ಲಕ್ಕ.
ಏ ಗಪ್ಪ, ಆರ್ತಿ ತಗೊಂಬರ್ತೀನಿ ಗಪ್ಪ. ಈಗ ಏನು
ಈಗ ಏನು ಟಚ್ ಮಾಡ್ಬೇಡ್ರಿ ಈಗ, ಬೇಡ. ಆರ್ತಿ, ಅಕ್ಕಾಗ ಆರ್ತಿ ಮಾಡ್ತಾ. ಹಾ ಹಾ ಯಾ- ನಡುನ ಚಿನ್ನು ಇರ್ಲಿ.
ಇಲ್ರಿ, ನಡುನ ಇಲ್ಲಿ ಚಿನ್ನಕ್ಕ.
ನಿಂದ್ರ ಹಚ್ಚ.
ಏ ಚಿನ್ನು, ನಿನಗೆ ಬ್ಯಾರೆ, ಆಕಿಗೆ ಬ್ಯಾರೆ ಕೊಡ್ತೀನಿ. ಏ ಅಳಬೇಡ, ಅಳಬೇಡ, ಅಳಬೇಡ. ಯಾ ವಿಡಿಯೋ ಒಳಗೆ ಅಳುದ ಬರ್ತೈತ್ಲೆ.
ಆರತಿ ಮಾಡ್ತೀನಿ, ಕಟ್ ಮಾಡತ್ತ ಆಮೇಲೆ. ಚಿನ್ನಿ.
ಹಿಡ್ಕೊಳ್ಳಿ.
ಹ್ಯಾಪಿ ಬರ್ತ್ಡೇ
ಏ ಇದೆ ಸ ಇಜಾಕಂತ. To you, happy birthday to you, happy birthday to you, happy birthday. ತಡಿ ಅಕ್ಕ, ತಡಿ. ಹಾಂ ಹಾಂ ಮಾಡಿ.
ಬರ್ರಿ ಮಾಮ.
ನೀನು
ಇಲ್ಲಿ ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ಕೊಡು ಇದ ಕೊಡು.
ಸೀತಕ್ಕ, ಇಲ್ಲಿ ಇಲ್ಲಿ ಸೀದಾ ನೋಡ್ಬಿಡ್ರಿ ಹಂಗ.
ಹಾ, ಬಡಿ, ಹ್ಯಾಪಿ ಬರ್ತ್ಡೇ ಮಾಡಿ. Happy birthday.
Happy birthday ಖುಷಿ.
ನೋಡಿ, ಸಮೂಹ ಹೆಂಗ್ ಸುಮ್ಮದಳ.
ತಮ್ಮ ಗಪ್ ಹಂಗ್ತದ.
ಆಕೆ ಅಳು ಅಳು ಆ ಮಾಡ.
ಹ್ಯಾಪಿ ಬರ್ತ್ಡೇ ಹಿಂಗ ನೋಡುದು ನೋಡ್ಬೇಕು.
ಅವನು
ಚಿನ್ನಿ ಖುಷಿ ನೋಡಲ್ಲ.
ಈ ಬಾಯತ್ತ.
ಈಗೀಗ
ಆಕಿ ನೋಡಲ್ಲ, ಒಟ್ಟು ಚಾಕು ಹುಡ್ಕಾಕಿ.
ತಿನ್ನು, ನೀನು ತಿನ್ನು ತಿನ್ನು.
ಹಾ, ಅದನ್ನ ಕೇಳಿ ತಿನ್ನಿಸ.
ಆಕಿ ಆಮ್ ಆಮ್ ಹೋಗಿ ತಿನ್ಸ.
ಆಕೆ ಅದಕ್ಕೆ ಆಕೆ ಬೇಷಾಗಿ ಯಾವಾಗ ಕಟ್ ಮಾಡ್ತಾರ ಇವ್ರು ಜಗಳನಾಗ ಅಂತಾರಲ್ಲ ಆಕೆ.
ಮುಂದಿನ ಹೇಳಾಕತ್ತಿ ಮತ್ ನೀನು ತಳತಿಯಲ್ಲಿ.
ಏ,
ವಾ, ಇಲ್ಲಿ ಇವಂಗ ಗುಂಡಗ.
ಇವ್ರು ಜಗಳಾಡೋದಾತು, ಕೇಕ್ ಯಾವಾಗ ಕಟ್ ಮಾಡ್ತಾರ ಅನ್ನೋ ಚಿಂತಿರ್ಬೇಕು ಆಕಿಗೆ.
ಇವ್ರು ಮಾಡೋ ಕೆಲಸ ಬಿಟ್ಟಾರ, ಬರೀ ಜಗಳಕ್ಕೆ ನಿಂತಾರಲ್ಲ.
ತಿನ್ನಿಸ್ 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 ತಿಂತ.
ಯಾವಾಗ ಕೇಕ್ ಕಟ್ ಮಾಡ್ತೀವಿ?
ವಾವ್.
ಏ.
ಹ್ಮ್ ಬೆಳ ಬೆಳಗ್ಗೆ ನಿಂದ ನೋಡು.
ಹಾ, ಹ್ಯಾಪಿ ಬರ್ತ್ಡೇ ಮಾಡ ಅಜ್ಜಿ.
ಆ- ಆರತಿ ಮಾಡ್ರಿ, ಆರತಿ.
ಏನ್ ಹಿಡಿದೆ?
ಆರತಿ ಮಾಡ್ರಿ.
ಸತಕ ಆರತಿ ಆರತಿ ಮಾಡಿ.
ಫೋಟೋ ತೆಗಿ.
ಆರತಿ ಮಾಡ್ರಿ.
ಸರಿ, ನಾವೇ ಪರಿಚಯ ಹೋಗೋಣ, ಅವ್ರ ಗಂಡ್ ಮಕ್ಳು ಬರ್ತಾರೆ ಅಥವಾ ಮಲ್ಲ ತಿನ್ನಿಸ್ತಾರ.
ಏ ಆಕಿಗ.
ಆಕೆ ಆರಾಮಿಲ್ಲ, ಅದಕ್ಕೆ ಆರಾಮಿದ್ರ.
ಆಕೆ ಆರಾಮಿಲ್ಲ, ಕೈ ನಡ್ಯಾಗತ್ತಾಳ.
ನೀನು ಹೋಗ್ಬಿಟ್ಟಿ.
ಏ ಆಕೆಲ್ಲ ಈಗ ಇದು ಇಲ್ಲ ಈಗ ಇದು.
ಹಲ್ಲು ಹಲ್ಲು ಹೊರತಲ್ಲ ಇದು ಮಾಡ್ತಾ.
ಕೇಕಿನ ಸಲ ಹತ್ತಿ ಜಗಳ.
ಹೌದಾ, ತಂದು ಪುಟ್ಟಿ.
ಜ್ವರ ಇದು.
ಪುಟ್ಟಿ ನಿಂತ.
ಸಂಜೆ ಮಾಡಿ ಬಂದೆ ನಾವು ಆರು ಮ್ಯಾಲ. ಯಾಕೆ ಆರಾಮಿಲ್ಲ ಹೆಂಗಾರಿ? ಅವ್ರದೊಂದು ಸುಗ್ಗಿನೇ ಅಪ್ಪ ಹೋಗುತನ ಬರೇ ಜಡ್ಡ ದವಾಖಾನಿ.
ಏ ಜಾವ ಬತ್.
ಆಮೇಲೆ ಉಳಿತಂದ್ರ ತಗೋತಾರ.
ಏ ಬರ್ರಿ ಅವ.
ನೋಡಿ.
ಹ್ಯಾಪಿ ಬರ್ಡೇ ಚಿನ್ನು.
ಖುಷಿ ನೋಡಿಲ್ಲ.
ಬರ್ರಿ, ಹ್ಞೂ ಬಾ. ಯಾರಿಗೆ ಬಾ.
ಯಾಕಂದ್ರೆ ಏ.
ಈ ವಿಡಿಯೋ ನಿಮಗೆ ಇಷ್ಟ ಆತಂದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರ್ಯಾಕೆ ಹೋಗಬೇಡ್ರಿ. ಸಿಗುಣ್ರಿ ಮತ್ತೊಂದು ನಮ್ಮ ಡೈಲಿ ವ್ಲಾಗ್ ಒಳಗೆ.